ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to A Kannada T V. Bhargavi L L B ಸೀರಿಯಲ್ನಲ್ಲಿ ಭಾರ್ಗವಿ ವಿಕ್ಕಿಗೆ ಮಾರ್ಕೆಟಲ್ಲಿ ನಾಯಿ ಹೊಡ್ದಂಗೆ ಹೊಡೆದಿರ್ತಾಳೆ ಎಲ್ಲರ ಮುಂದೆ. ವಿಕ್ಕಿಗಂತೂ ತುಂಬಾ ಕೋಪ ಬಂದಿರುತ್ತೆ. ಆ್ಯಂಡ್ ಅಲ್ಲಿರುವಂತಹ ಜನಗಳು ಎಲ್ಲರೂ ಸಹ ಭಾರ್ಗವಿನ ಹೊಗಳ್ತಿರ್ತಾರೆ. ರವೀಂದ್ರ ಭಟ್ಕಳ್ಗೆ ಇದ್ರೆ ಇಂಥ ಮಗಳಿರ್ಬೇಕು ಅಂತ ಹೇಳಿ ರವೀಂದ್ರ ಭಟ್ಕಳ ಹತ್ರ ಹೇಳ್ತಿರ್ತಾರೆ. ರವೀಂದ್ರ ಭಟ್ಕಳ್ಗಂತೂ ತುಂಬಾನೇ ಖುಷಿ ಆಗ್ತಿರುತ್ತೆ. ನನ್ನ ಮಗಳು ಭಾರ್ಗವಿ ನನ್ನ ಮರ್ಯಾದೆ ಎಲ್ಲಿ ಹೋಗಿತ್ತೋ ಅದೇ ಜಾಗದಲ್ಲಿ ನನಗೆ ಮತ್ತೆ ಮರ್ಯಾದೆ ಸಿಗೋ ರೀತಿ ಮಾಡಿಬಿಟ್ಲು, ನನ್ನ ಮಗಳು ಭಾರ್ಗವಿ ನನ್ನ ಹೆಮ್ಮೆ ಅಂತ ಎಲ್ಲ ಹೇಳಿ ಭಾರ್ಗವಿ ಬಗ್ಗೆ ಹೊಗಳ್ತಿರ್ತಾರೆ. ಅದೇ ಟೈಮ್ಗೆ ಅಲ್ಲಿರುವಂತಹ ಜನಗಳು ಒಬ್ರು ಕೇಳ್ತಾರೆ, ಭಾರ್ಗವಿ ಇನ್ನು ಮುಂದೆ ಈ ಕೇಸ್ನ ಮತ್ತೆ ಟೇಕ್ ಆಫ್ ಮಾಡ್ತೀಯನಮ್ಮ, ನಡೆಸ್ಕೊಂಡು ಹೋಗ್ತೀಯನಮ್ಮ ಅಂತ ಹೇಳಿ ಕೇಳ್ತಾರೆ. ಆಗ ರವೀಂದ್ರ ಭಟ್ಕಳ್ ಹೇಳ್ತಾರೆ, ಹೌದು ನನ್ನ ಮಗಳು ಈ ಕೇಸ್ನ ನಡೆಸೇ ನಡೆಸ್ತಾಳೆ, ಹಾಗೆ ಸಂಧ್ಯಂಗೆ ನ್ಯಾಯ ಕೊಡ್ಸೇ ಕೊಡಿಸ್ತಾಳೆ, ಯಾಕೆ ಬಿಡ್ಬೇಕು ಈ ಕೇಸ್ನ, ಇಷ್ಟೆಲ್ಲ ಆದ್ಮೇಲೆ ಯಾಕೆ ಬಿಡ್ಬೇಕು, ನನ್ನ ಮಗಳು ನ್ಯಾಯವಾಗಿ ಹೋರಾಡಿ ಈ ಕೇಸ್ನ ಗೆದ್ದೇ ಗೆಲ್ತಾಳೆ ಅಂತ ಹೇಳಿ ರವೀಂದ್ರ ಭಟ್ಕಳ್ ಅವರು ಹೇಳ್ತಾರೆ. ಆಗ ಅಲ್ಲಿರುವಂತಹ ಅರ್ಜುನ್ ಕೂಡ ಮಾತಾಡ್ತಾನೆ. ಅರ್ಜುನ್ ಹೇಳ್ತಾನೆ, ಸತ್ಯಕ್ಕೆ ಯಾವತ್ತಿದ್ರೂ ಜಯ ಸಿಗ್ಲೇಬೇಕು, ಜಯ ಸಿಗೋದು ಲೇಟ್ ಆಗ್ಬೋದು ಅಷ್ಟೇ, ಬಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಅರ್ಜುನ್ ಹೇಳ್ತಾನೆ. ಆಗ ರವೀಂದ್ರ ಭಟ್ಕಳ್ ಹೇಳ್ತಾರೆ, ನಿನ್ನ ಹೆಸರು ಅರ್ಜುನ್ ಅಲ್ವಾ, ಆ ಅರ್ಜುನ್ ನೀನ್ ನನ್ನ ಮಗಳ ಜೊತೆ ಈ ಒಂದು ಹೋರಾಟದಲ್ಲಿ ಪ್ರತಿದಿನ ಇರ್ತೀಯ ಅಲ್ವಾ ಅಂತ ಹೇಳಿ ಕೇಳ್ತಾರೆ. ಆಗ ಅರ್ಜುನ್ ಕೊನೆ ತನಕ ನಾನು ನಿನ್ನ ಮಗಳ ಜೊತೆ ಇದ್ದೇ ಇರ್ತೀನಿ ಅಂಕಲ್ ಅಂತ ಹೇಳ್ತಾರೆ. ಆಗ ರವೀಂದ್ರ ಭಟ್ಕಳ್ಗೂ ತುಂಬಾನೇ ಖುಷಿ ಆಗ್ತಿರುತ್ತೆ. ಹಾಗೆ ಅಲ್ಲಿರುವಂತಹ ಸಂಧ್ಯಾಗೂ ಕೂಡ ತುಂಬಾ ಖುಷಿ ಆಗ್ತಿರುತ್ತೆ. ನಾನು ಕೋರ್ಟ್ಗೆ ಹೋಗಿ ಈ ಒಂದು ಕೇಸ್ನ ಗೆದ್ಬಿಟ್ನೇನೋ ಅನ್ನೋ ಅಷ್ಟು ಮಟ್ಟಕ್ಕೆ ನನಗೆ ಇವತ್ತು ಖುಷಿ ಆಗ್ತಿದೆ ಅಕ್ಕ, ಹ್ಯಾಟ್ಸ್ ಆಫ್ ಟು you ಅಕ್ಕ ಅಂತ ಹೇಳಿ ಭಾರ್ಗವಿನ ಹೊಗಳ್ತಿರ್ತಾಳೆ ಸಂಧ್ಯಾ. ಇದಾದ್ಮೇಲೆ ರವೀಂದ್ರ ಭಟ್ಕಳು, ಸರಿ ನಾನು ಮತ್ತೆ ಸಂಧ್ಯಾ ಹೋಗ್ತೀವಿ, ನೀವಿಬ್ರು ನಿಮ್ಮ ಕೆಲಸ ಏನಿದೆಯೋ ಅದನ್ನ ಮುಗಿಸ್ಕೊಂಡು ಭಾರ್ಗವಿ ಮತ್ತೆ ಅರ್ಜುನ್ ನೀವಿಬ್ರು ಬನ್ನಿ ಅಂತ ಹೇಳಿ ರವೀಂದ್ರ ಭಟ್ಕಳವರು ಅಲ್ಲಿಂದ ಹೊರಡ್ತಾರೆ. ನಂತರ ಈ ಕಡೆ ವಿಕ್ಕಿಗೆ ತುಂಬಾನೇ ಕೋಪ ಬಂದಿರುತ್ತೆ. ಅವ್ನು ವಿಕ್ಕಿ, ನಾನಂತೂ ಭಾರ್ಗವಿನ ಸುಮ್ಮನೆ ಬಿಡೋದೇ ಇಲ್ಲ, ಇವತ್ತೇ ಜೆ ಪಿ ಅಂಕಲ್ ಹತ್ರ ಹೋಗಿ ಅರ್ಜುನ್ ಬಗ್ಗೆ ಎಲ್ಲನೂ ಸಹ ಹೇಳ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ವಿಕ್ಕಿ ಹೇಳ್ತಿರ್ತಾನೆ. ಆಗ ವಂದನ ಹೇಳ್ತಾಳೆ, ಪ್ಲೀಸ್ ಕಣೋ, ಆ ಕೆಲಸ ಮಾತ್ರ ಮಾಡಬೇಡ ಕಣೋ, ಅಕಸ್ಮಾತ್ ಏನಾದರೂ ಅರ್ಜುನ್ಗೆ ಜೆ ಅಕಸ್ಮಾತ್ ಏನಾದರೂ ಜೆ ಪಿ ಪಾಟೀಲ್ ಅವ್ರಿಗೆ ಅರ್ಜುನ್ ವಿಚಾರ ಗೊತ್ತಾಗಿದೆ ಅನ್ನೋದು ಅರ್ಜುನಿಗೆ ಗೊತ್ತಾಯ್ತು ಅಂತಂದ್ರೆ ಅವನು ಇವತ್ತೇ ಹೋಗಿ ಭಾರ್ಗವಿನ ಮದುವೆ ಆಗಿ ಕರ್ಕೊಂಬಂದ್ರು ಆಶ್ಚರ್ಯ ಇರೋದಿಲ್ಲ. ಸೊ ಈ ವಿಚಾರ ಯಾವುದೇ ಕಾರಣಕ್ಕೂ ಜೆ ಪಿ ಪಾಟೀಲ್ಗೆ ಗೊತ್ತಾಗಬಾರ್ದು ಕಣೋ ಅಂತ ಹೇಳಿ ವಂದನ ಹೇಳ್ತಿರ್ತಾಳೆ. ಆಗ ವಿಕ್ಕಿ ಹೇಳ್ತಾನೆ, ಇಂಥ ಟೈಮಲ್ಲೂ ಈ ರೀತಿ ಎಲ್ಲ ತಲೆ ಓಡೋದು ನಿಂಗೆ ಒಬ್ಬಳಿಗೆ ಅನ್ಸುತ್ತೆ ಕಣೆ, ಏನೇ ನೀನು ಈ ರೀತಿ ಮಾತಾಡ್ತಿದ್ಯಾ, ನನ್ನ ಬಗ್ಗೆ ಒಂಚೂರು ಕೇರ್ ಇಲ್ವಾ, ನಾನು ಏನು ಮಾಡ್ಬೇಕಿವಾಗ, ಆ ರವೀಂದ್ರ ಭಟ್ಕಳ್ ಥರ ಹುಚ್ಚಿನ ಥರ ಬೀದಿ ಬೀದಿ ಅಲಿಬೇಕಾ ನಾನು ಇವಾಗ ಅಂತ ಹೇಳಿ ಇಲ್ಲಿ ವಿಕ್ಕಿ ಕೇಳ್ತಾನೆ. ಆಗ ವಂದನಾ ಹೇಳ್ತಾಳೆ, ನನಗೆ ಅರ್ಜುನ್ನ ಕಳ್ಕೊಳೋದಕ್ಕೆ ಒಂದು ಪರ್ಸೆಂಟ್ ಚಾನ್ಸ್ ಸಹ ಕೊಡೋದಿಲ್ಲ, ಆ ಯಾವ್ದಾದ್ರು ಒಂದು ಕೆಲಸ ಮಾಡಿದ್ರೆ ನಾನು ಅರ್ಜುನ್ನ ಕಳ್ಕೊತೀನಿ ಅಂತ ಇದ್ರೆ ನಾನು ಆ ಕೆಲಸ ಖಂಡಿತವಾಗ್ಲೂ ಮಾಡೋದಿಲ್ಲ, ಹಾಗೆ ನಿನಗೂ ಸಹ ಆ ಕೆಲಸನ ನಾನು ಮಾಡಕ್ ಬಿಡೋದಿಲ್ಲ, ನನಗೆ ಅರ್ಜುನ್ ಬೇಕೇ ಬೇಕು ವಿಕ್ಕಿ ಅಂತ ಹೇಳಿ ಇಲ್ಲಿ ವಂದನಾ ಹಠ ಮಾಡ್ತಿರ್ತಾಳೆ. ಆಗ ಸರಿ ಆಯ್ತು ಬಾ ಅಂತ ಹೇಳಿ ವಿಕ್ಕಿ ಅಲ್ಲಿಂದ ಹೊರಡ್ತಾನೆ. ಬಟ್ ಭಾರ್ಗವಿನ್ ಮಾತ್ರ ನಾನು ಸುಮ್ಮನೆ ಬಿಡೋದೇ ಇಲ್ಲ ಅಂತ ಹೇಳಿ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾನೆ. ಆಗ ವಂದನ, ಫಸ್ಟ್ ನಮ್ಮಿಬ್ಬರು ಮದುವೆ ಆಗೋಗ್ಲಿ ಕಣೋ, ಅದಾದ್ಮೇಲೆ ನೀನು ಭಾರ್ಗವಿನ ಏನು ಮಾಡ್ತೀಯೋ ಅದು ನಿನಗೆ ಬಿಟ್ಟಿದ್ದು, ಅವ್ಳನ್ನ ಏನಾದರೂ ಮಾಡ್ಕೊ, ನಾನಂತೂ ನಿನ್ನನ್ನು ಏನೂ ಕೇಳೋದಿಲ್ಲ, ಬಟ್ ಇವಾಗ ಸದ್ಯಕ್ಕೆ ನನ್ನ ಹತ್ರ ಒಂದು ಮಾಸ್ಟರ್ ಪ್ಲ್ಯಾನ್ ರೆಡಿ ಇದೆ, ಸೊ ಆ ಪ್ಲ್ಯಾನ್ನ ನಾನು ಎಕ್ಸಿಕ್ಯೂಟ್ ಮಾಡ್ತೀನಿ, ನೀನು ಸ್ವಲ್ಪ ದಿವಸ ಮಟ್ಟಕ್ಕೆ ಸುಮ್ಮನೆ ಇದ್ಬಿಡು ಪ್ಲೀಸ್ ಅಂತ ಹೇಳಿ ಇಲ್ಲಿ ವಂದನ ಕೇಳ್ಕೊಳ್ತಾಳೆ. ನೆಕ್ಸ್ಟ್ ಆ ಕಡೆ ಶಕ್ತಿ ಪ್ರಸಾದ್ ಮತ್ತು ಜೆ ಪಿ ಪಾಟೀಲ್ ಅವರು ತುಂಬಾನೇ ಎಂಜಾಯ್ ಮಾಡ್ತಿರ್ತಾರೆ ಡ್ರಿಂಕ್ಸ್ ಮಾಡಿಕೊಂಡು. ಇನ್ನ ಭಾರ್ಗವಿ ಬರೋದಿಲ್ಲ, ಈ ಕೇಸ್ ವಿಚಾರವಾಗಿ ಅವಳು ಬರೋದಿಲ್ಲ, ಅವಳ ಹತ್ರ ಇದ್ದಂತಹ ಸಾಲಿಡ್ ಎವಿಡೆನ್ಸ್ ಎಲ್ಲ ನಾಶ ಮಾಡ ಆಯಿತು. ಸೊ ಭಾರ್ಗವಿ ಈ ಕೇಸ್ ಕಡೆ ಮುಖನೂ ಹಾಕೋದಿಲ್ಲ ಅಂತ ಹೇಳಿ ಇಬ್ಬರು ಸಹ ಖುಷಿ ಪಟ್ಕೊಂಡು ಪಾರ್ಟಿ ಮಾಡ್ತಿರ್ತಾರೆ. ಆ್ಯಂಡ್ ಆ ಕಡೆ ಭಾರ್ಗವಿ ಮತ್ತೆ ಕೋರ್ಟ್ಗೆ ಹೋಗಿರ್ತಾಳೆ. ಕೋರ್ಟ್ಗೆ ಹೋದಾಗ ಜೆ ಪಿ ಪಾಟೀಲ್ ಅವರ ಅಸಿಸ್ಟೆಂಟ್ ಭಾರ್ಗವಿನ ಮಾತಾಡಿಸ್ತಾರೆ. ನಿನ್ಗಾಗಿದ್ದ ಅವಮಾನಕ್ಕೆ ಮತ್ತೆ ನೀನು ಕೋರ್ಟ್ ಕಡೆ ಬರೋದೇ ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ, ಮತ್ತೆ ಬಂದು ಇಲ್ಲಿ ಕೂತಿದ್ಯಲ್ಲ, ಏನು ನಮ್ಮ ಜೆ ಪಿ ಪಾಟೀಲ್ ಅವ್ರ ಹತ್ರ ಏನಾದ್ರು ಸಜೆಷನ್ಸ್ ಕೇಳಕ್ ಬಂದ ಅಂತ ಹೇಳಿ ಅಲ್ಲಿ ಅವರು ರೇಗಿಸ್ತಿರ್ತಾರೆ. ಆಗ ಭಾರ್ಗವಿ ತುಂಬಾನೇ ಸ್ಟ್ರಾಂಗ್ ಆಗಿ ಅವ್ರಿಗೆ ರಿಪ್ಲೈಯನ್ನ ಕೊಡ್ತಾಳೆ. ನಿಮ್ಮಂಥ ಜೆ ಪಿ ಪಾಟೀಲ್ ಅಂತವ್ರ ಹತ್ರ ಸಜೆಷನ್ಸ್ ಕೇಳೋ ಮಟ್ಟಕ್ಕೆ ನಾನಿನ್ನೂ ಬೆಳೆದಿಲ್ಲ, ಹೋಗಿ ಹೇಳು ಈ ಕೇಸ್ನ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಆ್ಯಂಡ್ ಈ ಕೇಸ್ ಗೆದ್ದೇ ಗೆಲ್ತೀನಿ ಅಂತ ಹೋಗಿ ನಿಮ್ಮ ಜೆ ಪಿ ಪಾಟೀಲ್ ಅವ್ರ ಹತ್ರ ಹೇಳು ಅಂತ ಹೇಳಿ ಹೇಳ್ ಕಳಿಸ್ತಾರೆ. ಆ ಕಡೆ ಪಾರ್ಟಿ ಮಾಡ್ತಿರ್ತಾರಲ್ಲ ಜೆ ಪಿ ಪಾಟೀಲ್ ಮತ್ತೆ ಶಕ್ತಿ ಪ್ರಸಾದ್ ಅವರು, ಅಲ್ಲಿಗೆ ಜೆ ಪಿ ಪಾಟೀಲ್ ಅವರ ಅಸಿಸ್ಟೆಂಟ್ ಲಾಯರ್ ಬರ್ತಾರೆ. ಬಂದ್ಬಿಟ್ಟು ಭಾರ್ಗವಿ ಈ ರೀತಿ ಹೇಳಿದ್ಲು ಅಂತ ಹೇಳಿ ಹೇಳ್ತಾರೆ. ಆಗ ಜೆ ಪಿ ಪಾಟೀಲ್ಗೆ ಮತ್ತೆ ಶಕ್ತಿ ಪ್ರಸಾದ್ಗೆ ಮತ್ತೆ ತುಂಬಾನೇ ಕೋಪ ಬರುತ್ತೆ. ಏನೇ ಇವಳು ಮತ್ತೆ ಬರ್ತಿದ್ದಾಳ ಅಂತ ಹೇಳಿ ನಂತರ ಅವ್ರು ಪಾರ್ಟಿ ಮಾಡ್ತಿರೋದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಜೆ ಪಿ ಪಾಟೀಲ್ ಅವರು ಅವ್ರ ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ಬಿಟ್ಟು ಬೃಂದಾಳ ಮೇಲೆ ತುಂಬಾನೇ ಕಿರ್ಚಾಡ್ತಾರೆ. ಬೃಂದ ಬೃಂದ ಏನ್ ನಡೀತಿದೆ ಇಲ್ಲಿ, ನೀನ್ ನಿನ್ ತಂಗಿನ ತಡಿತೀನಿ ತಡಿತೀನಿ ಅಂತ ಹೇಳಿ ಅವಳನ್ನ ಕಾಪಾಡಬೇಕು ಅಂತ ಅನ್ಕೊಂಡಿದ್ಯಾ, ಈ ರೀತಿ ಮಾಸ್ಟರ್ ಪ್ಲಾನ್ಸ್ ಏನಾದ್ರು ಮಾಡಿದ್ರೆ ಇದನ್ನ ಇಲ್ಲಿಗೆ ಬಿಟ್ಬಿಡು ಅಂತ ಹೇಳಿ ಕೋಪ ಮಾಡ್ಕೊಂಡು ಹೇಳ್ತಿರ್ತಾರೆ. ಆಗ ಬೃಂದ ಹೇಳ್ತಾರೆ, ಇಲ್ಲ ಮಾವ, ನಾನು ಅವಳಿಗೆ ತುಂಬಾನೇ ಟಾರ್ಚರ್ ಕೊಟ್ಟಿದ್ದೀನಿ, ತುಂಬಾನೇ ತಡೆಯೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ, ಬಟ್ ಆದ್ರೂ ಕೂಡ ಅವಳು ಮತ್ತೆ ಮತ್ತೆ ಅವಳು ಮತ್ತೆ ಈ ಕೇಸ್ನ ತಗೊಳೋದಕ್ಕೆ ಬರ್ತಾನೆ ಇದ್ದಾಳೆ, ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಮಾವ ಅಂತ ಹೇಳ್ತಾರೆ. ಆಗ ಶಕ್ತಿ ಪ್ರಸಾದ್ ಅವ್ರು ಹೇಳ್ತಾರೆ, ನಿನ್ಗಿರುವಂತಹ ಹಠಕ್ಕಿಂತ ಅವಳಿಗೆ ಈ ಕೇಸ್ ಮೇಲಿರುವಂತಹ ಛಲ ತುಂಬಾನೇ ದೊಡ್ಡದಿದೆ, ಸೊ ನೀನ್ ಇನ್ನೂ ತುಂಬಾ ಚೆನ್ನಾಗಿ ಥಿಂಕ್ ಮಾಡ್ಬೇಕು ಈ ವಿಚಾರದ ಬಗ್ಗೆ, ಏನ್ ಮಾಡಿದ್ರೆ ಅವಳನ್ನ ಈ ಕೇಸಿಂದ ತಡಿಬೋದು ಅಂತ ಹೇಳಿ ನೀನ್ ಥಿಂಕ್ ಮಾಡ್ಬೇಕು, ನೀನ್ ಆ ಕೆಲಸ ಮಾಡಿಲ್ಲ ಅಂದ್ರೆ ಈ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳಿ ಜೆ ಪಿ ಪಾಟೀಲ್ ಅವರು ಬೃಂದ ಹತ್ರ ಹೇಳ್ತಾರೆ. ಈ ಈ ಕಡೆ ರವೀಂದ್ರ ಭಟ್ಕಳ್ ಅವ್ರಿಗೆ ತುಂಬಾನೇ ಖುಷಿ ಆಗ್ತಿರುತ್ತೆ. ನನ್ನ ಮಗಳು ನನ್ನ ಮರ್ಯಾದೆ ಯಾವ ಜಾಗದಲ್ಲಿ ಹೋಯ್ತು ಅದೇ ಜಾಗದಲ್ಲಿ ನನಗೆ ಮತ್ತೆ ಮರ್ಯಾದಿನ ತಂದು ಕೊಟ್ಬಿಟ್ಲು, ನಾನು ಏನು ತಪ್ಪು ಮಾಡಿಲ್ಲ ಅಂತ ಎಲ್ಲ ಜನಗಳಿಗೂ ಪ್ರೂವ್ ಆಗೋ ರೀತಿ ಮಾಡಿದ್ಲು ನನ್ನ ಮಗಳು ಅಂತ ಹೇಳಿ ತುಂಬಾನೇ ಖುಷಿ ಆಗ್ತಿರುತ್ತೆ. ಸೊ ಅವ್ರು ಮನೆಗೆ ಬಂದಿದ ತಕ್ಷಣ ಭಾರ್ಗವಿಗೋಸ್ಕರ ಸ್ವೀಟ್ ಮಾಡ್ಬೇಕು ಅಂತ ಹೇಳಿ ಕೇಸರಿ ಬಾತ್ ಮಾಡ್ತಿರ್ತಾರೆ. ಆಹಾಹಾ ಗಮ್ ಅಂತಿದೆ ಅಂತ ಹೇಳಿ ತುಪ್ಪ ಎಲ್ಲ ಜಾಸ್ತಿ ಹಾಕಿ ಗೋಡಂಬಿ ದ್ರಾಕ್ಷಿ ಎಲ್ಲ ಜಾಸ್ತಿ ಹಾಕಿ ಮಾಡ್ಬೇಕು ಅಂತ ಹೇಳಿ ಮಾಡ್ತಿರ್ತಾರೆ. ಅವಾಗ ಹೆಂಡತಿ ಬರ್ತಾರೆ. ಹೆಂಡತಿ ಬಂದ್ಬಿಟ್ಟು ಏನ್ರಿ ನೀವು ಮಾಡ್ತಿರೋದು ಸರಿನಾ ಅಂತ ಹೇಳಿ ಕೇಳ್ತಾರೆ. ಎಲ್ಲ ಸರಿಯಾಗಿ ಮಾಡ್ತಿದ್ದೀನಿ ಪೂರ್ಣಿ ನೋಡು ಅಂತ ಹೇಳಿ ರವೀಂದ್ರ ಭಟ್ಕಳ್ ಅವ್ರು ಹೇಳ್ತಾರೆ. ರೀ ತಮಾಷೆ ಮಾಡ್ಬೇಡ್ರಿ, ಏನಕ್ಕೆ ರೀ ಮಾಡ್ತಿದ್ದೀರಾ ಇದೆಲ್ಲ ಅಂತ ಕೇಳ್ತಾರೆ. ಓ ನೀನ್ ಇದ್ ಬೇಡ ಅಂತ ಹೇಳಿದ್ರೆ ನಾನು ಪಾಯಸನೇ ಮಾಡ್ತಿದ್ನಾ, ಕೇಸರಿ ಬಾತ್ ಬೇಡ ಅಂತ ಹೇಳಿದಿದ್ರೆ ಅಂತ ಅಂತಾಳೆ. ರೀ ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ಈ ರೀತಿ ಮಾಡೋದೆಲ್ಲ ಮಾಡ್ಬಿಟ್ಟು ಮತ್ತೆ ಆ ಜೇಡು ಕಟ್ಟಿರೋ ಮೂಲೆನ ನೋಡ್ಕೊಂಡು ಕುತ್ಕೊಂಡ್ಬಿಡೋದಲ್ಲ, ಈ ಟೈಮಲ್ಲಿ ನಮಗೆ ಮತ್ತೆ ಆ ಜಗಳ ಎಲ್ಲ ಬೇಕಾಗಿತ್ತಾ ವಿಕ್ಕಿ ಜೊತೆ, ಈ ಹೊಡೆದಾಡೋದು ಎಲ್ಲ ಬೇಕಾಗಿತ್ತಾ ಅಂತ ಹೇಳಿ ಅಲ್ಲಿ ಪೂರ್ಣಿ ಅವರು ಕೇಳ್ತಾರೆ. ಆಗ ರವೀಂದ್ರ ಭಟ್ಕಳ್ ಹೇಳ್ತಾರೆ, ಇಬ್ರು ಸೇರ್ಕೊಂಡು ಹೊಡೆದಾಡ್ಲಿಲ್ಲ ಪೂರ್ಣಿ, ನಮ್ಮ ಮಗಳು ಹೊಡಿತಾ ಇದ್ಲು, ಅವ್ನ್ ವಿಕ್ಕಿ ಹೊಡ್ಸ್ಕೊಂತಿದ್ದ, ಇಡೀ ಮಾರ್ಕೆಟ್ ಅವರು ಇದನ್ನ ನೋಡಿದ್ದಾರೆ ಅಂತ ಹೇಳಿ.
ರವೀಂದ್ರ ಭಟ್ಕಳವರು ತುಂಬಾ ಖುಷಿ ಪಡ್ತಿರ್ತಾಳೆ, ನನ್ನ ಮರ್ಯಾದೆ ಎಲ್ಲಿ ಹೋಯ್ತು ಅದೇ ಜಾಗದಲ್ಲಿ ನನ್ನ ಮಗಳು ಭಾರ್ಗವಿ ನನಗೆ ಮತ್ತೆ ಮರ್ಯಾದೆ ಸಿಗೋ ಹಾಗೆ ಮಾಡಿದ್ದಾಳೆ. ಇಷ್ಟು ದಿವಸ ನಾವು ಅವ್ರು ಏನೇ ಮಾಡಿದ್ರು, ಅವ್ರು ಎಷ್ಟೇ ನಮಗೆ ಹೊಡೆದ್ರು, ಎಷ್ಟೇ ಅಟ್ಯಾಕ್ ಮಾಡಿಸಿದ್ರು ಸಹಿಸ್ಕೊಂಡು ಇರ್ತಿದ್ವಿ ನಾವು. ಯಾವತ್ತೂ ಸಹ ಅವ್ರಿಗೆ ನಾವು ತಿರುಗಿ ಬಿದ್ದಿರಲಿಲ್ಲ. ತಿರುಗಿ ಬಿದ್ದಿಲ್ಲ ಅಂತಂದ್ರೂ ಸಹ ಅವ್ರು ನಮಗೆ ಟಾರ್ಚರ್ ಕೊಡೋದನ್ನು ನಿಲ್ಲಿಸಿದಾರ? ಇಲ್ಲ ತಾನೇ. ಪ್ರತಿ ದಿನ ಪ್ರತಿ ಕ್ಷಣ ನಮಗೆ ಅವತ್ತಿಂದ ಇವತ್ತಿನವರೆಗೂ ಟಾರ್ಚರ್ ಕೊಟ್ಕೊಂಡೇ ಬರ್ತಿದ್ದಾರೆ. ಸೊ ಇವತ್ತು ನನ್ನ ಮಗಳು ಅದಕ್ಕೆ ತಿರುಗಿ ಬಿದ್ದಿದ್ದಾಳೆ. ನಾವು ಇಷ್ಟು ದಿವಸ ಈ ಕೆಲಸನ ನಾವು ಮಾಡಿರಲಿಲ್ಲ, ನಮ್ಮ ಮಕ್ಕಳಿಗೆ ಏನಾಗುತ್ತೋ ನಮ್ಗೆ ಏನಾಗುತ್ತೋ ಅನ್ನೋ ಪ್ರಾಣ ಭಯನ ಇಟ್ಕೊಂಡು ನಾವು ಇಷ್ಟು ದಿವಸ ಆ ಕೆಲಸನ ಮಾಡ್ದಿರ ಇಷ್ಟು ವರ್ಷಗಳ ಕಾಲ ನಾವು ಭಯದಲ್ಲೇ ಬದುಕೊಂಡು ಬಂದ್ಬಿಟ್ವಿ. ಬಟ್ ನಮ್ಮ ಮಕ್ಕಳಿಗೂ ಸಹ ಅದನ್ನೇ ಹೇಳ್ಕೊಡೋದು ಎಷ್ಟು ಸರಿ ಹೇಳು ನೀನೆ? ಒಳ್ಳೆದನ್ನ ಕಲಿಸ್ಬೇಕು ನಿಜ, ಅದನ್ನ ನಾವು ಅದನ್ನ ಭಾರ್ಗವಿಗೆ ಹೇಳ್ಕೊಟ್ಟಿದ್ದೀವಿ. ಸೊ ಒಳ್ಳೆತನನೇ ಅವಳಿಗೆ ಮುಳುವಾಗಬಾರ್ದಲ್ವಾ, ಆ ಒಳ್ಳೆತನದಿಂದನೇ ಅವಳು ಕಷ್ಟನ ಅನುಭವಿಸೋ ಹಾಗೂ ಹಾಗಾಗಬಾರ್ದಲ್ವಾ. ಸೊ ಅದಕ್ಕೆ ಇವಾಗ ಅವಳಿಗೆ ಸಿಡಿದು ಹೇಳುವಂತಹ ಒಂದು ಶಕ್ತಿ ಭಾರ್ಗವಿಯಲ್ಲಿದೆ. ಆ್ಯಂಡ್ ಆ ಶಕ್ತಿ ಕೊಡ್ತಿರೋ ಶಕ್ತಿ ತುಂಬೋದಕ್ಕೆ ಆ ಭಾರ್ಗವಿ ಜೊತೆ ಒಬ್ಬ ವ್ಯಕ್ತಿ ನಿಂತಿದ್ದಾನೆ, ಅವನಿದ್ದಾನೆ ಅಂತಂದರೆ ಭಾರ್ಗವಿನ ಯಾರು ಸಹ ಏನು ಮಾಡೋದಕ್ಕಾಗೋದಿಲ್ಲ. ಅಂತಹ ಶಕ್ತಿ ಭಾರ್ಗವಿ ಜೊತೆ ಕೈ ಜೋಡಿಸಿದೆ. ನೀನೇನು ತಲೆ ಕೆಡಿಸ್ಕೊಂಬೇಡ, ನಮ್ಮ ಭಾರ್ಗವಿ ಕೇಸ್ನ ಗೆದ್ದೇ ಗೆಲ್ತಾಳೆ. ಆ್ಯಂಡ್ ನನಗೆ ಹೋಗಿರುವಂತಹ ಮಾನ ಮರ್ಯಾದೆ, ಕೋರ್ಟಲ್ಲಿ ನನಗೆ ಹೋಗಿರುವಂಥ ನನ್ನ ಮೇಲೆ ಬಂದಿರುವಂತಹ ಅಪವಾದ ಏನೇನಿದೆ ಎಲ್ಲನೂ ಸಹ ನನ್ನ ಮಗಳು ಕ್ಲಿಯರ್ ಮಾಡ್ತಾಳೆ. ನನ್ನ ನನ್ನ ಮಗಳ ಜೊತೆ ಒಂದು ಹುಡುಗ ನಿಂತಿದ್ದಾನೆ ಶಕ್ತಿಯಾಗಿ ಅಂತ ಹೇಳಿ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಹೇಳ್ತಿರ್ತಾರೆ. ಅವ್ರ ಅಮ್ಮನಿಗಂತೂ ಆಸ್ ಯೂಶುವಲ್ ತುಂಬ ಭಯ ಆಗ್ತಿರುತ್ತೆ, ಮುಂದೆ ಏನಾಗುತ್ತೋ ಏನಾಗುತ್ತೋ ಅಂತ ಹೇಳಿ. ಸೊ ಇಲ್ಲಿಗೆ ಭಾರ್ಗವಿ ಎಲ್ ಎಲ್ ಬಿಯ ಸಂಚಿಕೆ ಇವತ್ತಿಗೆ ಮುಗಿಯುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ, ಇದೇ ರೀತಿಯಾದಂತಹ ಕನ್ನಡ ಸೀರೀಸ್ಗಳ ಅಪ್ಡೇಟ್ಗಳಿಗಾಗಿ ಈ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye, love you all.